ಹಲೋ, ನಮಸ್ತೆ, welcome back to my ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರಿಗೂ ಆಯುಧ ಹಬ್ಬ ಮತ್ತು ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈಗ ತಿಂಡಿ, ಸ್ನಾನ, ಪೂಜೆ ಆಯಿತು. ಸೊ ಬೈಕ್ ಪೂಜೆ ಒಂದು ಮಾಡಬೇಕು, ಮಾಡ್ಕೊಂಡು ಬನಶಂಕರಿಗೆ ಹೋಗೋಣ ಅಂತ ಮಾಡೇವಿ. ಸೊ ಬರ್ರಿ ಮುಂದೆ.
ಸೊ ಈ ಸಾರಿನ ಮೂಡಿ ಸ್ಯಾರೀಸ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸ್ಕೊಟ್ಟಿರೋದು. ಸೊ ಫೈನಲಿ ಈ ಸ್ಯಾರಿನ ವೇರ್ ಮಾಡಿದ್ದೇನೆ ನೋಡ್ರಿ. ಬ್ಲೌಸ್ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಹೊಲ್ಸೋಣ ಅಂಥೇಳಿ ಡಿಫ್ರೆಂಟಾಗಿ ಹೊಲ್ಸಿದ್ದೀನಿ. ಹೆಂಗೆ ಕಾಣಿಸ್ತೈತಿ ಏನು ಅಂಥೇಳಿ ಕಮೆಂಟ್ ಹಾಕಿ. ತುಂಬ ಚೆನ್ನಾಗಾಗಿತ್ತು ಬ್ಲೌಸ್ ಕೂಡ. ಫೈನಲ್ ರೆಡಿ ಆದ್ವಿ. ಸೊ ರೆಡಿಯಾಗಿ ಇದು ಆಯುಧ ಪೂಜೆ ದಿನದ ವ್ಲಾಗು. ಸೊ ಆಯುಧ ಪೂಜೆ ಅಲ್ಲ ಅಂತಂದರೆ ನಮ್ಮ ಮನೇಲಿರೋದು ಬೈಕ್ ಒಂದು. ಸೊ ಬೈಕ್ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಎರಡೆರಡು ಇದೊಂದು ತೊಳ್ಯಾಕನ ಹೊಯ್ಕಂತ ನೀರು ಹೊಕ್ಕವು ಅಂತಂದು, ಹೌದಲ್ಲ? ಹಾಂ, ಮುಂದಿನ ವರ್ಷ ಕಾರ್ ಬಂದ್ರೆ ಕಾರ್ ತೊಳಿತಿಲ್ಲ, ಸರ್ವಿಸ್ ಸೆಂಟರ್ನಾಗ ತೊಳ್ಕೊಂಬರದ. ಇದೊಂದು ತೊಳ್ಯಾಕನ ನೀರು ಹೊಕ್ಕವು ನೀರು ಹೊಕ್ಕವು ಅಂತೇಳಿ. ಎಷ್ಟು ವರ್ಷ ಆಗಿತ್ತು ಗಾಡಿ ತೊಳ್ ಗಿಚ್ಚು. ವಿಂದ್ಯಾ ಅನ್ನೋದು ಹೋಗೇ ಬಿಟ್ಟತಲ್ಲ, ಐತಲ್ಲ. ಅಯ್ಯ ಅಯ್ಯ, ಏನಂತ ಐತೆ ನೋಡೋದು? ಹಾಂ,
ನಾನೇ ಬೇಡ ಅಂತ ಮುಗೀತಲ್ಲ, ಹೆಸರಲ್ಲ.
ಕೆಸರಲ್ಲದು, ಇಂಡಿಯಾ ಅಂತ ಅಷ್ಟ ಇಟ್ಕೊಂಡು ಈಗಿದ್ನ ಅದು ಅಯ್ಯೋ ಹೋಗ್ಬಿಟ್ಟತ್ತಲ್ಲ.
ಮಾರ್ನಿಂಗ್ ರಾಜು ಬೈಕ್ ತೊಳೆದ್ರು. ಸೊ ಅದೇ ಬೈಕ್ ತೊಗೊಳ್ಳೋದೇ, ಕಾರ್ ತೊಗೊಳ್ಳೋದೇನು ದೊಡ್ಡದಲ್ಲ, ನೀನು ಖುಷಿಯಿಂದ ಕಾರಲ್ಲಿ ಬರೋದಿಲ್ಲ, ವಾಮಿಟ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಕಾರ್ ತೊಗೊಳಲ್ಲ ಅಂತ ಹೇಳ್ತಾರಷ್ಟೇ. ಬೈಕ್ ಪೂಜೆ ಮಾಡೋಕ್ಕೆ ಹೊರಟಿದ್ದೀವಿ.
ಚಂದಾಗೇನಿಲ್ಲ, ಚಂದ ಕೇಳ್ಬೇಕು, ಚಂದ ಕೇಳು. ಹ್ಞೂ ಅನ್ಬೇಡ. ಹ್ಞೂ ಮಸ್ತಾಗಿ.
ಸೊ ಮಾಮೂಲಿ ಪೂಜೆನೇ ಏನು ನಾವು ವರ್ಷ ಇರ್ತಿರ್ಲಿಲ್ಲ ದಸರಾಕ್ಕೆ, ಬಟ್ ಈ ವರ್ಷ ಅಷ್ಟೇ ದಸರಾದಲ್ಲಿ ಇಲ್ಲಿರೋದು ನಾವು. ಹಾಗಾಗಿ ಮಾಮೂಲಿ ಗಾಡಿ ತೊಳೆದು ವಿಭೂತಿ, ಕುಂಕುಮ, ನಿಂಬೆಹಣ್ಣು ಮತ್ತು ಹೂವು ಇಟ್ಟು, ಹೂವನ್ನು ತೊಗೊಬಂದಿರಲಿಲ್ಲ. ಸೊ ಹಾಗಾಗಿ ಇದೇ ಹೂವನ್ನೇ ಇಟ್ವಿ. ಮಾಮೂಲಿ ಶಾವಂತಿಗೆ ಹೂವು, ಗುಲಾಬಿ ಹೂವೆಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ನಾವಿವತ್ತು ಬನಶಂಕರಿಗೆ ಹೋಗಿ ಬರೋಣ. ನಾನು ಹೋಗಿ ಬರ್ತಿದ್ದೆ ನವರಾತ್ರಿ ಟೈಮಲ್ಲಿ ಹೋಗಿ ಬರೋಣ ಅನ್ನೋ ಹೋಗಿ ಬರ್ತಿದ್ದೆ ನಾನು ಯಾವಾಗಲೂ. ಸೊ ಹೋಗಿ ಬರೋಣ ಹೋಗಿ ಬರೋಣ ಅಂದ್ಕೊಂಡೆ, ಹೋಗೋಕ್ಕಾಗಿದ್ದಿಲ್ಲ. ಹಾಗಾಗಿ ಇವತ್ತು ಆಯುಧ ಪೂಜೆ ದಿನ, ಕೆಲಸನೂ ಏನಿರಲಿಲ್ಲ ಈಗ ಮಧ್ಯಾಹ್ನ ಮೇಲೆ. ಹಾಗಾಗಿ ತಿಂಡಿ ಊಟ ಗೀಟ ಎಲ್ಲ ಮಾಡಿಕೊಂಡು ಹೋಗಿ ಬರೋಣ ಅಂತ ಹೊರಟಿದ್ದೇವೆ ನೋಡ್ರಿ. ಈಗ ಗಾಳಿ ಪೂಜೆ ಆದಮೇಲೆ ಏನು ಕೆಲಸನೂ ಇರೋದಿಲ್ಲಲ್ಲ, ಹಾಗಾಗಿ ಅಂದರೆ ನಂದು ಕೂಡ ಸ್ನಾನ ಪೂಜೆ ಎಲ್ಲ ರೆಡಿಯಾಗಿ ಆಗಿತ್ತು. ಸೊ ಇನ್ನೂ ಟೈಮ್ ಇದೆಯಲ್ಲ ಅಂಥೇಳಿ ಹೊರಡೋಣ ಅಂತ ಮಾತಾಡ್ಕೊಂಡ್ವಿ. ಸರಿ ಹೋಗೋಣ, ಸುಮಾರು ದಿನ ಆಯ್ತು ಹೋಗೇ ಇಲ್ಲ ಅಂಥೇಳಿ. ಸೊ ಈಗ ರೆಡಿಯಾಗಿ ಹೊರಟ್ವಿ ನೋಡಿರಿ. ಇನ್ನೇನು ಬನಶಂಕರಿ ಬಂದ್ವಿ. ಬರ್ತಾ ರೋಡಲ್ಲಿ ನೆಕ್ಸ್ಟ್ ದಿನವೇ ವಿಜಯದಶಮಿ ಹಬ್ಬ ಇರೋದ್ರಿಂದ ಎಲ್ಲಿ ನೋಡಿದರೂ ಹೂವು, ಒಂಥರ ಬೆಂಗಳೂರು ನೋಡೋಕ್ಕೆ ಒಂಥರ ಚಂದ, ಹೂವಿನಿಂದ ಎಲ್ಲ ಸೇಲ್ಗೆ ಇಟ್ಟಿದ್ರು, ಮಾರಕ್ಕಂತ ಇಟ್ಟಿದ್ರು. ಸೊ ಹಂಗೆ ನೋಡ್ಕೊಂತ ಬನಶಂಕರಿಗೆ ಬಂದೆ ನೋಡಿರಿ. ಸೊ ಬನಶಂಕರಿ ಬೈಕ್ ಪಾರ್ಕ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಗೊಂಬೆ ಮತ್ತು ದೇವ್ರ ಉತ್ಸವ ಎಲ್ಲ ಇರ್ತೈತಿ. ಹಾಗಾಗಿ ಒಂಥರ ಈ ಮಸ್ತ್ ಮಸ್ತ್ ಗೊಂಬೆಗಳೆಲ್ಲ ಚಂದ ಇತ್ತು ನೋಡೋಕೆ. ದೇವಸ್ಥಾನ ಒಂಥರ ಜಾತ್ರೆ ಥರ ಇತ್ತು. ಸೊ ಹೋಗಿ ಇನ್ನೇನು ದರ್ಶನಕ್ಕೆ ಹೋಗಬೇಕಾಗಿತ್ತು. ಸೊ ಇದು ಇವ್ನು ನೋಡಿದ್ವಲ್ಲ, ಇವ್ನು ನೋಡಿದ ತಕ್ಷಣವೇ ಅಲ್ಲೇ ನಿಂತ್ಕೊಂಡು ದೇವರು ಮೆರವಣಿಗೆ ಅಂದರೆ ದೇವರು ಮೆರವಣಿಗೆಗೆಲ್ಲ ಹೋಗುತ್ತಂತೆ. ಸೊ ಹೋಗೋಕೆ ರೆಡಿ ಆಗ್ತಾಯಿತ್ತು. ಅದ್ರ ಮುಂದ್ಗಡೆ ಮತ್ತು ಈ ನವಿಲಂದೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂದು ಫೋಟೋ ತೊಗೊಂಡು ಹಾಗೆ ಒಂಚೂರು ವೀಡಿಯೋ ತೊಗೊಂಡ್ವಿ. ಎಷ್ಟು ಚಂದ ಕಾಣಿಸ್ತಾ ಇತ್ತು ನೋಡಿರಿ. ಸೊ ಹಾಗಾಗಿ ಒಂದು ವಿಡಿಯೋ ಎಲ್ಲ ತೊಗೊಂಡು ಅದಾದಮೇಲೆ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂಥೇಳಿ ಸೊ ಒಂದು ರೌಂಡ್ ಫಸ್ಟು ನಿಂಬೆಹಣ್ಣೆಲ್ಲ ರೆಡಿ ಮಾಡ್ಕೊಂಡು ನಿಂಬೆಹಣ್ಣಿನ ದೀಪನ ಅಂದರೆ ಬನಶಂಕರಿಗೆ ಒಂದು ನಿಂಬೆಹಣ್ಣಿನ ದೀಪ ಹಚ್ಚಿದರೆ ಚಲೋ ಹೆಣ್ಣು ದೇವರಿಗೆ ಅಂತ ಹೇಳ್ತಾರೆ. ಸೊ ನಾನು ನಮ್ಮನೆ ದೇವರೆಲ್ಲಮ್ಗೆ ಹಚ್ತಾ ಇರ್ತೀನಿ. ಹಾಗಾಗಿ ಬನಶಂಕರಿಗೆ ಹೋದ ಸತಿ ಒಮ್ಮೆ ನನಗೊಂದು ಆಸೆ, ನಾನು ರಾಜು ಇಬ್ಬರು ಒಟ್ಟಿಗೆ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತ. ನಾನು ಒಬ್ಬಳೇ ಹೋದಾಗ ಹಚ್ಚಿಲ್ಲ, ನಾನು ಇವರು ಹೋದಾಗ ಮಾತ್ರ ಕಂಪಲ್ಸರಿ ನಿಂಬೆಹಣ್ಣಿನ ದೀಪ ಹಚ್ಚಿ ಬಂದೀನಿ. ಹಾಗಾಗಿ ನಿಂಬೆಹಣ್ಣಿನ ದೀಪ ರೆಡಿ ಮಾಡಿಕೊಂಡು ದೇವಸ್ಥಾನದ ಒಳಗೆಲ್ಲ ಹೋಗಿ, ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಹಾಗಾಗಿ ಜಾಸ್ತಿ ಹಿಡ್ದಿಲ್ಲ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ದೇವ್ರಿಗೆಲ್ಲ ನಿಂಬೆಹಣ್ಣಿನ ದೀಪ ಬೆಳಗಿ ಹೊರಗಡೆ ಬಂದ್ವಿ. ಸೊ ಇಲ್ಲೊಂಚೂರು ವಿಡಿಯೋ ಎಲ್ಲ ತೊಗೊಂಡೆ. ಇನ್ನು ದೇವರು ಕೂಡ ಮೆರವಣಿಗೆ ಹೋಗ್ತಾಯಿತ್ತು, ಇನ್ನೂ ಅಲ್ಲೆಲ್ಲ ಮಾಡ್ತಾಯಿದ್ರಲ್ಲ, ರೆಡಿ ಮಾಡ್ತಾಯಿದ್ರು. ಮತ್ತು ವೀರಗಾಸಿರವರು ಇವರೆಲ್ಲ ಇದ್ದರು, ಪುರವಂತರೆಲ್ಲ ಇದ್ರಲ್ಲ, ಅದೆಲ್ಲ ಆದಮೇಲೆ ರೋಡಿಗೆ ಬಂತು ದೇವರು. ಸೊ ಅವಾಗ ನಂಗೆ ದೇವ್ರು ಕಂಡಿರಲಿಲ್ಲ, ಈಗ ದೇವ್ರು ಕಾಣಿಸ್ತು ನೋಡಿರಿ. ಸೊ ನಾನು ಕೂಡ ದೇವ್ರ ದರ್ಶನ ಮಾಡಿದೆ, ನೀವು ಕೂಡ ದೇವ್ರ ದರ್ಶನ ಮಾಡಿರಿ. ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲೊಂದು ಕಲ್ಲಿದೆ. ಸೊ ಈ ಕಲ್ಲು ನಾನು ಎಷ್ಟು ಸಲ ಹೋದರೂ ನಾನು ಒಂದು ಸಲನೂ ನಾನು ಟ್ರೈ ಮಾಡಿದ್ದಿಲ್ಲ, ಬಟ್ ಈ ಸಲ ಟ್ರೈ ಮಾಡಿದೆ. ನಾವೇನಾದರೂ ಅಂದ್ಕೊಂಡು ಬೇಡ್ಕೊಂಡ್ರೆ ಬೇಗನೆ ಆಗುತ್ತೆ ಅಂತ ಹೇಳಿದರೆ ಕೈ ಬೇಗನೆ ಮೂವ್ ಆಗುತ್ತಂತೆ, ಇಲ್ಲ ಅಂತ ಹೇಳಿದರೆ ನಿಧಾನಕ್ಕೆ ಮೂವ್ ಆಗುತ್ತಂತೆ. ನಂಗೆ ಆ್ಯಕ್ಚುಲಿ ಇದನ್ನು ವಿಡಿಯೋ ರಾಜು ಹಿಡ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ, ಬಟ್ ಅವ್ರು ಹಿಡ್ದಿದ್ರು ವಿಡಿಯೋನ. ಸೊ ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಾದರೂ ಗೊತ್ತಿಲ್ಲದೆ ಇರೋರು ಇದ್ದರೆ ಬನಶಂಕರಿಗೆ ಹೋದಾಗ ಒಂದು ಸಲ ಟ್ರೈ ಮಾಡಿ ಇದನ್ನು. ಸೊ ಭಕ್ತಿಯಿಂದ ನಂಬಿಕೆ ಇದ್ದರೆ ಮಾತ್ರ ಮಾಡಿದರೆ ಯೂಸ್, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಎಲ್ಲರೂ ಮಾಡ್ತಾರೆ ಅಂಥೇಳಿ ಮಾಡೋಕ್ಕೆ ಹೋಗಬೇಡ್ರಿ. ಸೊ ನಾನು ಅಂದ್ಕೊಂಡು ಬೇಡ್ಕೊಂಡೆ. ನನಗೂ ಒಂದು 2 ನಿಮಿಷ ಲೇಟ್ ಆಯಿತು. ಅದಾದಮೇಲೆ ನನಗೆ ಫೀಲಿಂಗ್ ಆಯಿತು, ನಿಜಕ್ಕೆ ಇರ್ಬೋದೇನೋ, ನಂಬಿಕೆ ಇರೋದಕ್ಕೇ ಜನ ನಂಬ್ತಾರಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಟ್ರೈ ಮಾಡಿದೆ. ತುಂಬ ಚೆನ್ನಾಗೇ ಸ್ಪೀಡಾಗೇ ಹೋಯಿತು. ಸೊ ನೋಡೋಣ, ಎಲ್ಲ ಅಮ್ಮನ ಆಶೀರ್ವಾದ. ಅದಾದಮೇಲೆ ಅಲ್ಲಿ ಪ್ರಸಾದ ಇರುತ್ತೆ, ಯಾವಾಗ್ಲೂ 12:30ರಿಂದ 2:30 ಮಟ್ಟ ಪ್ರಸಾದ ಇರ್ತೈತಿ. ಹಾಗಾಗಿ ಹೋದರೆ ನಾನು ಹೇಳ್ತೀನಲ್ಲ, ಎಲ್ಲಿದ್ದರೂ ಪ್ರಸಾದ ಮಿಸ್ ಮಾಡಲ್ಲ, ನಾನು ಚೂರಾದರೂ ತಿಂದು ಬಂದಿರ್ತೀನಿ. ಹಾಗಾಗಿ ಪ್ರಸಾದ ಇತ್ತು, ಏನು ಪಲಾವು ಮತ್ತು ಪೊಂಗಲ್ ಥರ ಮಾಡಿದರು. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ಬರಬೇಕಾದ್ರೆ ನುಗ್ಗೆ ಸೊಪ್ಪು ತೊಗೊಬಂದಿದ್ವಿ. ಸೊ ಬೇಳೆಗೂ ಸ್ವಲ್ಪ ಹಾಕಿದರು. ನೆಕ್ಸ್ಟ್ ಡೇ ಚಟ್ನಿ ಮಾಡ್ಬೇಕಂತ ಹೇಳಿ ತೊಳೆದು ಆರು ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಚಟ್ನಿ.
ನುಗ್ಗೆ ಸೊಪ್ಪಿನ ಚಟ್ನಿ, ಏನೋ ನುಗ್ಗೆ ಸೊಪ್ಪಿಂದ ಚಟ್ನಿ ಅಲ್ಲ, ನುಗ್ಗೆ ಸೊಪ್ಪಿನ ಚಟ್ನಿ ರೆಡಿ ಆಗ್ತಾ ಇದೆ.
ಸೊ ನಾನೀಗ ದೇವಸ್ಥಾನಕ್ಕೆ ಹೊಂಟೀನಿ.
ಹೋದ ತಕ್ಷಣ ಮಹಾಮಂಗಳಾರತಿ ಎಲ್ಲ ಆಯಿತು. ಮತ್ತು ಬಾದಾಮಿದು ಅಲಂಕಾರ ಕೂಡ ಮಾಡಿದರು. ಈ ಸಲ 9 ಇರಲಿಲ್ಲ, 11 ದಿನ ಬಂದಿತ್ತು ನವರಾತ್ರಿದು ಪೂಜೆ. ಸೊ ಇಷ್ಟಿತ್ತು ನೋಡ್ರಿ ಈ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.